ನಮಸ್ಕಾರ ನಾನು ಮುಹೂರ್ತಕ್ಕೆ ಬಂದಾಗ ಮೋಸ್ಟರ್ ಊಟ ಯೋಚನೆ ಮಾಡ್ತಾ ಇದ್ದೆ ಹಾಡನ್ನು ಇವು ಆಪಲ್ಲೋಸ್ಟ್ಲಿ ಇನ್ನೋ ತುಂಬಾ ಹಿಂದಿಂದ ಕತೆ ಹೇಳ್ತಾ ಇದ್ದಾರೆ ಅಥವಾ ಏನೋ ಹೇಳ್ತಾ ಇದ್ದಾರೆ ಏನೋ ರಿಲೀಸ್ ಏನು ಏನೋ ಏನೋ ಯೋಚನೆ ಮಾಡಿದ್ದಾರೆ ಅಂತ ಅದಾದ್ಮೇಲೆ ಹಾಡು ಬಂತು ಟ್ರೋಲ್ ಆಗುತ್ತೆ ಮಿದನಿ ಇಲ್ಲಿ ಪ್ರೆಸೆಂಟ್ ಇವಾಗ ಟ್ರೆಂಡಿಂಗ್ ಇರೋದೆಲ್ಲ ತೆಗೆದು ಒಂದು ಹಾಡು ಮಾಡಿದ್ದಾರೆ ಸೊ ಅಲ್ಲಿಂದ ಇಲ್ಲಿ ಪ್ರೆಸೆಂಟ್ ಗೆ ಅಂತ ಆಮೇಲೆ ವಾರ್ನರ್ ನೋಡೋದು ಓ ಅಲ್ಲಿನ ಮತ್ತೆ 2040 ಕೋಟ್ ಅಲ್ಲಿ ಫ್ಯೂಚರ್ ಗೆ ಮೋಸ್ಟ್ ಅಲ್ಲಿಂದ ಇಲ್ಲಿವರ ಕಥೆ ಹೇಳ್ತಾ ಇದ್ದಾರೆ ಅಂತ ಪಾಸ್ಟ್ ಪ್ರೆಸೆಂಟ್ ಫ್ಯೂಚರ್ ಅದೆ ಲಲಿತನ ಶುರುವಾಗಿ ತುಂಬಾ ವಿಷಯಗಳು ಸಿನಿಮಾದಲ್ಲಿ ಇದೆ ಅಂತ ಆಮೇಲೆ ಏನ್ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋದು ಸಿನಿಮಾಗಿ ಅಂತ ಎಲ್ಲಿ ನಾವು ಯಾವತ್ತೂ ಅವರ ಸಿನಿಮಾಗಿ ಎಕ್ಸ್‌ಪೆಕ್ಟೇಷನ್ಸ್ ಇಟ್ಕೊಂಡ ಹೋಗಿರೋದು ನಮ್ಮ ನಮ್ಮದೇ ಇಮಜಿನೇಷನ್ ಅಲ್ಲಿ ಹೋಗಿರ್ತೀವಿ ಅದು ಕರೆಕ್ಟಾಗಿ ಎಲ್ಲ ನೀಟಾಗಿ ಹಾಕಿ ಒಂದು ಒಂದಿಷ್ಟು ಫಿಲಾಸಫಿಗಳು ಹಾಕಿ ಇದೆಲ್ಲದ್ರ ಮಧ್ಯ ಕಾಮನ್ ನನಗೆ ಎದಳೋ ಎದರಳೋ ಎದಾಳೋ ಅಂತ ಒಂಚೂರು ಅವ್ನ ಒಂಚೂರು ಹೆಸರು ಬಳಸಿ ಅವ್ನ ಮೈ ಪ್ರಶ್ನೆ ಮಾಡಿ ಒಂದು ತುಂಬ ಚೆನ್ನಾಗಿ ಅಂಡರ್ ಕರೆಂಟಲ್ಲಿ ಫಿಲಾಸಫಿಗಳಿತ್ತು ಒಳ್ಳೆ ವಿಷಯಗಳನ್ನ ಹೇಳ್ಕೊಳ್ತಿರ್ತಾರೆ ಸೊ ಇವ್ ಯೂಸ್ ಫ್ರ ಇಂಟೆಲಿಜೆನ್ಸ್ ಅಂತ ಹೇಳ್ತಾರೆ ಬುದ್ಧಿವಂತಿಗೆ ಬುದ್ಧಿವಂತರಿಗೆ ಮಾತ್ರ ಅಂತ ಅಂತಿದ್ದವ್ರು ಇವಾಗ ನಿಮ್ಗೆ ಬುದ್ಧಿವಂತಿಗೆ ಉಪ್ಯೋಗಿಸಿ ಇಂತ ಕಾಯ್ತಾ ಇದೀವಿ ಸರ್ ಎಲ್ಲರೂ ಥ್ಯಾಂಕ್ ಯು ನಮಗೆ ಅದೊಂದು ಈಗೇನೋ ಹಿಂಗೆ ಸಿನಿಮಾ ಬರ್ತಿದೆ ಇರ್ತಾರದೊಂದ್ರೆ ಎಕ್ಸೈಟ್ಮೆಂಟ್ ಕರೆಯೋಕ್ಕಾಗಲ್ಲ ಫಸ್ಟ್ ಹೋಗಿ ನೋಡ್ಕೊಂಡ್ಬಿಡ್ಬೇಕು ಸಿನಿಮಾನ ಅಂತ ಸೊ ಡೆಫಿನೆಟ್ಲಿ ಫಸ್ಟ್ ಏನೇ ಸಿನ್ಮಾ ನೋಡ್ತೀವಿ ಇನ್ನುವೇ ಇದ್ರ ಮಧ್ಯೆ ಇನ್ನೊಂದು ಕ್ವಶನ್ ನನಗೆ ನಮ್ಮ ಮೌಲ್ತಕ್ಕೆ ಬಂದಾಗ ಪಿ ಶ್ರೀಕಾಂತ್ ಅವರು ಫಸ್ಟ್ ಮಚ್ಚಿಟ್ಕೊಂಡು ಒಂದು ಫೋಟೋ ಕಳಿಸ್ಬಿಟ್ಟಾರೆ ಡೈರೆಕ್ಟರ್ ಗಳಿಗೆ ಹೆಂಗ್ ತಡ್ಕೊಂಡು ಇಲ್ಲಿ ಅಂತ ಈಗ ಆಪಲ್ ಅಲ್ಲಿ ಗಿಪಲ್ಲೆಲ್ಲ ನೋಡ್ಕೊಂಡ್ ಬಂದ್ವಿ ಆರಾಮ್ ಸಿನ್ಮಾ ಶೂಟಿಂಗ್ ನಡೀತಾ ಇದ್ರೆ ಮಧ್ಯ ಆ ಫಂಕ್ಷನ್ ನೀವೇ ಬೇಕಂತ ಯಾರವ್ರಿಗೆ ಬೇಡ ನೀವೇ ಬೇಕಂತ ಫಂಕ್ಷನ್ ಗಳಿಗೆ ಕರ್ಕೊಂಡು ಹೋಗೋದು ಅವಾಗ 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 ಪ್ರಮೋಷನ್ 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 ಅಂತ ಇಲ್ಲಿ ಮೋಸ್ಟ್ಲಿ ನೀವು ಯಾವ್ದು ಕಂಟ್ರೋಲ್ ಅವರಿಗೆ ಕೊಟ್ಟಿಲ್ಲ ಎಲ್ಲ ಫುಲ್ ನಿಮ್ ಕಂಟ್ರೋಲ್ ಅಲ್ಲಿ ನೋಡ್ತಿದ್ದೀರಾ ಅವ್ರಿಗೆ ತುಂಬಾ ಕಟ್ಟಾಕ್ತ ಆಗಿರುತ್ತೆ ಅದಕ್ಕೆ ಮೋಸ್ಟ್ಲಿ ಸ್ಕಿಟ್ ಗಿಟ್ ಎಲ್ಲ ಮಾಡಿಕೊಂಡು ಏನೋ ಒನ್ಸೂರ್ ಗುಡ್ಗಿಸ್ಕೊಂಡಿದ್ರೆ ಅದಕ್ಕೆ ಇವತ್ತು ಸುದೀಗೆ ಫೋನ್ ಮಾಡಿ ಹೇಳಿದ್ರು ಅವರು ನಮ್ಮ ಕಾಕ್ರೋಶ್ಗೆ ನೀನ್ ಏನ್ ಮಾಡ್ತೇವೆ ಗೊತ್ತಿಲ್ಲ ಇವತ್ತು ಎಲ್ಲಾ ವಿಷಯ ನೀನೇ ಮಾತಾಡ್ಬೇಕು ಇವತ್ತು ಸ್ಟೇಜ್ ಮೇಲೆ ನೀವು ವೈರಲ್ ಆಗೋ ಕಂಟೆಂಟ್ ಕೊಡ್ಲೇಬೇಕು ಅಂತ ಅದಕ್ಕೆ ಸುದೀ ಅದ್ಭುತವಾಗಿ ಬಂದು ಮಾತಾಡಿದ್ರು ಸೊ ಒಳ್ಳೇದಾಗ್ಲಿ ವೀನಸ್ ಎಂಟರ್ಟೈನರ್ಸು ಹರಿಸ್ ಸಂಸ್ಥೆ ಮನೋರ್ ಅವ್ರಿಗೆ ಎಲ್ರಿಗೂ ಸಿನಿಮಾ ಸೂಪರ್ ಹಿಟ್ ಆಗಲಿ ಆದ್ರೆ ಖುಷಿ ಆಯ್ತು ಆನ್ಲೈನ್ ಬುಕ್ಕಿಂಗ್ಸ್ ಇದೆಲ್ಲ ಕೇಳಿ ಕಡಿತ ಎಲ್ಲ ನೋಡ್ತೀವಿ ಸರ್ ಒಳ್ಳೇದಾಗ್ಲಮ್ಮ ಹೀರೋಯಿನ್ ಈ ಸಿನಿಮಾ ಹಾಡು ನೋಡಿ ನಮ್ಮ ಅಣ್ಣ ಫ್ರಮ್ ಮೆಕ್ಸಿಕೋಗೆ ಅವ್ರನ್ನ ಕಾಸ್ಟ್ ಮಾಡ್ಕೊಂಡು ಮತ್ತಿನ್ನ ಪ್ಯಾನ್ ಇಂಡಿಯಾ ಸಿನಿಮಾ ಸೂಪರ್ ಹಿಟ್ ಆಗಿ ಹಂಗೆ ಗಡಿ ಆಡ್ಬಿಟ್ರೆ ಮತ್ತೆ ಕರ್ಕೊಬರೋದು ಕಷ್ಟ ಅಂತ ಫಸ್ಟೇ ಕಾಸ್ಟ್ ಮಾಡಿಕೊಟ್ಟಿದ್ದೆ ಅಲ್ ಸರ್ ಒಳ್ಳೆದಾಗಲಿಲ್ಲ ಸರ್ ತುಂಬ ಎಕ್ಸೈಟ್ ಆಗಿ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದೀವಿ ಥ್ಯಾಂಕ್ ಯು ದೋಷ ಮತ್ತೆ ಡೈರೆಕ್ಷನಿಗೆ ಬಂದು ಮತ್ತೆ ನಮ್ಮಲ್ಲಿ ಅದೊಂದು ಎಕ್ಸೈಟ್ಮೆಂಟ್ನ ಕ್ರಿಯೇಟ್ ಮಾಡಿದ್ವಿ ಥ್ಯಾಂಕ್ ಯು ಸರ್ Super, thank you, thank you.